ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಂದು ನಿಮ್ಮೆದುರು ಚರ್ಚಿಸಲು ತಂದಂಥ ವಿಷಯವಸ್ತು ಭಾರತದ ಚುನಾವಣಾ ಆಯೋಗ. ಚುನಾವಣಾ ಆಯೋಗದ ಮೇಲೆ ನೀವೆಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ವ್ಯಾಟ್ಸಪ್ಗಳಲ್ಲಿ ಕೇಳಿರ್ತೀರಿ. ಆದರೆ ಅಲ್ಲಿ ಬರುವ ವಿಷಯವೇ ಬೇರೆ. ಇದು ನಮ್ಮ ಘನ ಸರ್ಕಾರವೇ ಸ್ಥಾಪನೆ ಮಾಡುವಂಥ ಒಂದು ಶಾಶ್ವತ ಸಂಸ್ಥೆಯಲ್ಲಿರುವಂಥ ಮುಖ್ಯ ವಿಷಯಗಳು. ಇದನ್ನು ಗಮನಿಸೋಣ. ಇದೊಂದು ಶಾಶ್ವತ ಸಂಸ್ಥೆ, ಸಂವಿಧಾನಬದ್ಧವಾಗಿದೆ. 1920 ಜನವರಿ 25ರಂದು ಸ್ಥಾಪನೆ ಮಾಡಲಾಯಿತು. ಇದರದ್ದೇ ಆದ ನಿಬಂಧನೆಗಳಿವೆ. 15ನೇ ಭಾಗ 324ರಿಂದ 329ರವರೆಗೆ ವಿಧಿಗಳು ಈ ಚುನಾವಣಾ ಆಯೋಗ ಹೊಂದಿರುತ್ತೆ. ಇದಕ್ಕೇನು ನಿಬಂಧನೆಗಳಿದ್ದಾವೆ ಅಂದರೆ, ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರು, ನೇಮಕಾತಿ, ಸೇವಾ ಷರತ್ತುಗಳು, ಅವರ ಅಧಿಕಾರಾವಧಿ ಕಾಯ್ದೆ 2023, ಅವರ ನೇಮಕ, ಸೇವಾ ನಿಯಮಗಳು ಎಲ್ಲವೂ ನಿಯಂತ್ರಣದಲ್ಲಿರುತ್ತವೆ. ಹಾಗೆ ಏನು ಪ್ರಮುಖ ಪಾತ್ರ ವಹಿಸುತ್ತೆ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ, ರಾಜ್ಯ ಶಾಸಕಾಂಗ ಸಭೆಗಳು ಚುನಾವಣೆಗಳನ್ನು ನಡೆಸ್ಕೊಂಡು ಬರ್ತದೆ. ಸಂಯೋಜನೆ ಏನೇನು ಒಳಗೊಂಡಿದೆ? ಇಲ್ಲೊಬ್ಬ ಮುಖ್ಯ ಚುನಾವಣಾಧಿಕಾರಿ ಇರ್ತಾನೆ, ಇಬ್ಬರು ಇತರ ಚುನಾವಣಾ ಆಯುಕ್ತರನ್ನು ಇದು ಒಳಗೊಂಡಿರುತ್ತೆ. ಆರಂಭದಲ್ಲಿ ಆಯೋಗ ಒಬ್ಬ ಮುಖ್ಯ ಚುನಾವಣಾ ಆಯುಕ್ತರನ್ನು ಮಾತ್ರ ಹೊಂದಿತ್ತು, ಅಂದರೆ ಏಕಸದಸ್ಯ ಆಯೋಗ ಆಗಿತ್ತು. 1989 ಜನವರಿ 1, 1990ರವರೆಗೆ ಇಬ್ಬರು ಚುನಾವಣಾ ಆಯುಕ್ತರನ್ನು ಹೊಂದಿತ್ತು. ಈಗ ದ್ವಿಸದಸ್ಯ ಆಯೋಗ. 1993ರಿಂದ ಆಯೋಗವು ಬಹು ಸದಸ್ಯರ ಆಯೋಗವಾಗಿದೆ. 2011ರಿಂದ ಪ್ರತಿ ವರ್ಷ ಜನವರಿ 25ನ್ನು ರಾಷ್ಟ್ರೀಯ ಮತದಾರರ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಆಯುಕ್ತರ ಕಾಯ್ದೆ 2023 ಪ್ರಮುಖ ನಿಬಂಧನೆಗಳು. 2023 ಕಾಯ್ದೆ 1991ರಿಂದ ಕಾಯ್ದೆಯನ್ನು ಬದಲಾಯಿಸುತ್ತದೆ. ಅರ್ಹತೆಯನ್ನು ನಿರ್ದಿಷ್ಟಪಡಿಸುವುದು, ನೇಮಕಾತಿ ಪ್ರಕ್ರಿಯೆಯನ್ನು ಸುಧಾರಿಸುವುದು, ಅಧಿಕಾರಾವಧಿ ಭದ್ರತೆಯನ್ನು ಒದಗಿಸುವುದು, ಸುಧಾರಿಸುವುದು, ಅಧಿಕಾರಾವಧಿಯ ಭದ್ರತೆಯನ್ನು ಒದಗಿಸುವುದು ಇತ್ಯಾದಿಗಳ ಮೂಲಕ ಚುನಾವಣಾ ಆಯೋಗ ಹೆಚ್ಚಿನ ಸ್ವಾಯತ್ತತೆಯನ್ನು ಸುಗಮಗೊಳಿಸಿದೆ. ಈಗ ನಿರ್ದಿಷ್ಟತೆ, ಈಗ ಅರ್ಹತೆಗಳೇನಿರಬೇಕು? ಚುನಾವಣಾ ಆಯುಕ್ತರಾಗಿ ಅಥವಾ ಉಪ ಚುನಾವಣಾ ಆಯುಕ್ತರಾಗಿ ನೇಮಕಗೊಳ್ಳಲಿಕ್ಕೆ ವ್ಯಕ್ತಿಯು ಭಾರತ ಸರ್ಕಾರದ ಕಾರ್ಯದರ್ಶಿಗೆ ಸಮಾನವಾದ ಹುದ್ದೆಯನ್ನು ಹೊಂದಿರಬೇಕು.
ಚುನಾವಣೆಗಳನ್ನು ನಿರ್ವಹಿಸುವ ಮತ್ತು ನಡೆಸುವಲ್ಲಿ ಸಮಗ್ರತೆ ಮತ್ತು ಅನುಭವವನ್ನು ಹೊಂದಿರಬೇಕು. ಶೋಧನಾ ಸಮಿತಿ ಸಂಯೋಜನೆ ಅಂದರೆ ಕಾನೂನು ಮತ್ತು ನ್ಯಾಯ ಸಚಿವರ ನೇತೃತ್ವದಲ್ಲಿ ರಚಿಸಲಾಗಿರುತ್ತೆ. ಇದರಲ್ಲಿ ಇಬ್ಬರು ಸದಸ್ಯರಿರ್ತಾರೆ, ಕಾರ್ಯದರ್ಶಿ ಅಥವಾ ಅದಕ್ಕಿಂತ ಹೆಚ್ಚಿನ ಶ್ರೇಣಿ ಹೊಂದಿರುವಂಥವ್ರು ಇರ್ತಾರೆ. ಕಾರ್ಯಗಳು: ಆಯ್ಕೆಗಾಗಿ ಐದು ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸುತ್ತದೆ. ಆಯ್ಕೆ ಸಮಿತಿ ಸಂಯೋಜನೆ: ಇದರ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಲೋಕಸಭೆ ವಿರೋಧ ಪಕ್ಷದ ನಾಯಕರು ಸದಸ್ಯರಾಗಿರ್ತಾರೆ. ಪ್ರಧಾನಮಂತ್ರಿಗಳಿಂದ ನಾಮನಿರ್ದೇಶನಗೊಳ್ಳುವ ಕೇಂದ್ರ ಕ್ಯಾಬಿನೆಟ್ ಸಚಿವರು ಸದಸ್ಯರಾಗಿರ್ತಾರೆ. ಕಾರ್ಯಗಳೇನಪ್ಪ ಅಂದರೆ, ಚುನಾವಣಾ ಆಯೋಗ ಮತ್ತು ಉಪ ಆಯುಕ್ತರು ಅರ್ಹ ಅಭ್ಯರ್ಥಿಗಳನ್ನು ರಾಷ್ಟ್ರಪತಿಗೆ ಶಿಫಾರಸ್ ಮಾಡುತ್ತದೆ. ಸಿಇಸಿ ಮತ್ತು ಇಸಿಗಳ ಅಧಿಕಾರಾವಧಿ 6 ವರ್ಷಗಳು ಅಥವಾ 65 ವಯಸ್ಸಿನವರೆಗೆ, ಯಾವುದು ಮೊದಲು ಅದು ಅನ್ವಯಿಸುತ್ತದೆ. ಒಬ್ಬ ಚುನಾವಣಾ ಆಯುಕ್ತರು ಸಿಇಸಿಯಾಗಿ ಆಯ್ಕೆಯಾದಲ್ಲಿ ಅವರ ಮರು ನೇಮಕಾತಿಗೆ ಅವಕಾಶ ಇರೋದಿಲ್ಲ. ರಾಜೀನಾಮೆ ಪದಚ್ಯುತಿ ಹೇಗೆ ಮಾಡ್ತಾರೆ? ಸಿಇಸಿ ಅಥವಾ ಇಸಿ ರಾಷ್ಟ್ರಪತಿಗಳಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ನೀಡಬಹುದು. ಪದಚ್ಯುತಿಯಾದ ವ್ಯಕ್ತಿ ಸುಪ್ರೀಂ ಕೋರ್ಟ್ ಆದೇಶದಂತೆಯೇ ಪದಚ್ಯುತಗೊಳಿಸಬಹುದು. ಇಸಿಯನ್ನು ತೆಗೆದುಹಾಕಲು ಸಿಇಸಿ ಶಿಫಾರಸ್ ಅಗತ್ಯವಿದೆ. ಸಿಇಸಿ ಮತ್ತು ಇಸಿಗೆ ಕಾನೂನು ರಕ್ಷಣೆ. ಇವರು ನೀಡುವ ಅಥವಾ ಮಾತನಾಡುವ ವಿಚಾರಗಳಿಗೆ ಸಂಬಂಧಿಸಿದಂತೆ ಇವರ ಮೇಲೆ ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸುವಂತಿಲ್ಲ. ಇಸಿಯ ಪ್ರಮುಖ ಉಪಕ್ರಮಗಳು ಏನಪ್ಪ ಅಂದರೆ, ಇದು ಎಲೆಕ್ಟ್ರಾನಿಕ್ ಮತದಾನ ಯಂತ್ರ EVM, micro controller ಆಧಾರಿತ ಪೋರ್ಟಬಲ್ ಸಾಧನವನ್ನು 1977ರಲ್ಲಿ ಪರಿಚಯಿಸಲಾಯಿತು. ಚುನಾವಣೆಗಳನ್ನು ಆಧುನೀಕರಿಸಲು 1982ರಲ್ಲಿ ಪ್ರಾಯೋಗಿಕವಾಗಿ ಇವಿಎಂಗಳನ್ನು ಬಳಸಲಾಯಿತು. ಮತದಾರರ ವ್ಯವಸ್ಥಿತ ಶಿಕ್ಷಣ ಮತ್ತು ಚುನಾವಣಾ ಭಾಗವಹಿಸುವಿಕೆ, ಇದಕ್ಕಿನ ಸ್ವೀಪ್ ಅಂತೇವೆ. ಇದು ಮತದಾರರ ಶಿಕ್ಷಣ ಜಾಗೃತಿ ಮತ್ತು ಸಾಕ್ಷರತೆಯನ್ನು ಉತ್ತೇಜಿಸಲು 2009ರಲ್ಲಿ ಪ್ರಾರಂಭಿಸಲಾಯಿತು. CVIGIL application 2018, ಇದನ್ನು ನಾಗರಿಕರು ಮಾದರಿ ನೀತಿ ಸಂಹಿತೆ MCC ಉಲ್ಲಂಘನೆಗಳನ್ನು ವರದಿ ಮಾಡಲು 2018ರಲ್ಲಿ ಪರಿಚಯಿಸಲಾಯಿತು. ಮತದಾರರು ಪರಿಶೀಲಿಸಿದ ಪೇಪರ್ ಆಡಿಟ್ ಟ್ರಯಲ್ VVPAT, ಇದನ್ನು 2013ರಲ್ಲಿ ಪ್ರಾರಂಭದಲ್ಲಿ ನೋಡಿರ್ತೀರಿ. VVPAT ಹೇಗಿರ್ತದೆ ನೋಡಿರ್ತೀರಿ. ರಾಷ್ಟ್ರೀಯ ಮತದಾರರ ಪಟ್ಟಿ ಪರಿಷ್ಕರಣೆ ಮತ್ತು ದೃಢೀಕರಿಸಲು ಕಾರ್ಯಕ್ರಮ NERPAP, ದೋಷಮುಕ್ತ ಮತ್ತು ದೃಢೀಕೃತ ಮತದಾರರ ಪಟ್ಟಿಯನ್ನು ರಚಿಸಲು 2017 ಪ್ರಾರಂಭಿಸಲಾಯಿತು. ಅಂತಾರಾಷ್ಟ್ರೀಯ ಸಹಕಾರ: ಇಸಿಐಗೆ ವಿಶ್ವ ಚುನಾವಣಾ ಸಂಸ್ಥೆಗಳು ಸಂಘ ಎ ವೆಬ್, ಸ್ಟಾಕ್ಹೋಮ್ ಮತ್ತು ಕಾಮನ್ವೆಲ್ತ್ ಚುನಾವಣಾ ಜಾಲಗಳ CEN ಸ್ಥಾಪಕ ಸದಸ್ಯ ಸಂಸ್ಥೆಯಾಗಿದೆ.
ಭಾರತದ ಚುನಾವಣಾ ಆಯೋಗದ ಪ್ರಮುಖ ಸಾಧನೆಗಳು ಏನಪ್ಪ ಅಂತ ಹೇಳಿದರೆ, 1951ರಲ್ಲಿ 17 ಕೋಟಿ ಅರ್ಹ ಮತದಾರರಿದ್ದರು. 24ಕ್ಕೆ ಬಂದಾಗ ಆ ಸಂಖ್ಯೆ 97 ಕೋಟಿಗೆ ಹೋಯಿತು. ಮತದಾನ 1951ರಲ್ಲಿ 44.87ರಷ್ಟಾದರೆ 2024ರಲ್ಲಿ 65.79ರಷ್ಟಾಯಿತು. ಮತದಾನ ಕೇಂದ್ರ 1951ರಲ್ಲಿ 1.96 ಲಕ್ಷ ಇದ್ದರೆ 24ರಲ್ಲಿ 10.52 ಲಕ್ಷ. ಹಾಗಾದರೆ 2019ರಲ್ಲಿ 1000 ಪುರುಷರಿಗೆ 926 ಜನ ಮತದಾನ ಮಾಡಿದರೆ, ಅದೇ 2024ರಲ್ಲಿ 946 ಜನ ಮತದಾನ ಮಾಡಿದ್ದಾರೆ. ಅಂದರೆ ಈ ECI ಬಂದಾಗಿನಿಂದ ಚುನಾವಣೆ ಯಾವ ರೀತಿಯಾಗಿ ಆಗ್ತದೆ ಅನ್ನೋದನ್ನು ತಿಳ್ಕೊಳ್ಬೋದಾಗಿದೆ. ಚುನಾವಣೆ ನಿರ್ವಹಣೆ ಮುಕ್ತ ನ್ಯಾಯಯುತ ಚುನಾವಣೆಗಳನ್ನು ನಿರೀಕ್ಷಣೆ ಮಾಡುತ್ತದೆ, ನಿರ್ದೇಶಿಸುತ್ತದೆ. ಮತದಾರ ಪಟ್ಟಿಗಳು ಲೋಕಸಭೆ, ರಾಜ್ಯ ವಿಧಾನಸಭೆಗಳಿಗೆ ಮತದಾರ ಪಟ್ಟಿಯನ್ನು ಸಿದ್ಧಪಡಿಸುತ್ತವೆ. ಪಕ್ಷದ ಗುರುತಿಸುವಿಕೆ, ಇದು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ರಾಜಕೀಯ ಪಕ್ಷಗಳ ಮಾಹಿತಿ ನೀಡುತ್ತದೆ. ಮಾದರಿ ನೀತಿ ಸಂಹಿತೆ ನ್ಯಾಯಯುತ ಮತ್ತು ನಿಷ್ಪಕ್ಷಪಾತ ಚುನಾವಣೆಗಳಿಗೆ ನಿಯಮಗಳು ನಿರ್ಧರಿಸುತ್ತದೆ ಮತ್ತು ಘೋಷಿಸುತ್ತದೆ. ಚುನಾವಣಾ ಆಯೋಗದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ. ಇಲ್ಲಿರ್ತಕ್ಕಂಥ ಗೊಂದಲಗಳನ್ನು ಕೂಡ ನಾನು ಬಿಡಿಸಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ಮನನ ಮಾಡಿಕೊಳ್ಳಿ. ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.